ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾವು ನೋಡೋಣ ಮಹಾರಾಷ್ಟ್ರದ ಪವಿತ್ರ ಕ್ಷೇತ್ರ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನವನ್ನು. ಇಂದಿನ ವಿಡಿಯೋದಲ್ಲಿ ನನ್ನ ಇತ್ತೀಚಿನ ಶಿರಡಿ ದರ್ಶನದ ವೇಳೆ ನಡೆದ ಅನುಭವವನ್ನು ನಿಮಗೆ ಹಂಚಿಕೊಳ್ತೇನೆ. ಅದಕ್ಕಿಂತ ಮುಂಚೆ ನೀವೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾವು ಬೆಳಗ್ಗೆ 11 ಗಂಟೆಗೆ ಹೋಟೆಲ್ ಚೆಕ್ ಇನ್ ಮಾಡಿಕೊಂಡೆವು. ಹೋಟೆಲ್ ಸಾಯಿ ಸೆಲೆಬ್ರೇಷನ್ ಇನ್ ಅಂತೇಳಿ ನಾವು ಈ ರೂಮನ್ನು ಒಂದು ತಿಂಗಳ ಮುಂಚೆನೇ ಬುಕ್ ಮಾಡಿದ್ವಿ. ಇದು ನಾವಿರ್ತಕ್ಕಂಥ ಒಂದು ಲಾಡ್ಜು. ಇದು ಇನ್ನೊಂದು ವಿಶೇಷ ಅಂದರೆ ಈ ಲಾಡ್ಜು ಸಾಯಿ ತೀರ್ಥ ಥೀಮ್ ಪಾರ್ಕ್ ಪಕ್ಕದಲ್ಲೇ ಇದೆ. ರೂಮ್ಗಳು ತುಂಬ ಚೆನ್ನಾಗಿದೆ. ರೂಮ್ಗಳನ್ನು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಇದೇ ಸಾಯಿ ತೀರ್ಥ ಥೀಮ್ ಪಾರ್ಕ್ ನೀವು ನೋಡ್ತಾ ಇದ್ರಲ್ಲ ಅದು. ರೂಮ್ಸ್ ತುಂಬ ಚೆನ್ನಾಗಿದೆ. ನಮ್ಮದು ಕಾಕಡ ಆರತಿ ಟೈಮಿಂಗ್ ನಾಳೆ ಇತ್ತು, ಆದರೂ ಕೂಡ ಈ ದಿನ ದರ್ಶನ ಮಾಡೋಕ್ಕಂತ ಹೊರಟಿವೆ. ಇನ್ನೊಂದು ಈ ಲಾಡ್ಜಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಉಚಿತವಾಗಿ ತಮ್ಮ ಹೋಟೆಲ್ ಕಾರ್ ಮೂಲಕ ಪಿಕಪ್ ಮತ್ತು ಡ್ರಾಪ್ ಮಾಡ್ತಾರೆ ದೇವಸ್ಥಾನಕ್ಕೆ. ಇಲ್ಲಿಂದ ನಾವು ನೇರ ದೇವಸ್ಥಾನದ ಹತ್ರ ಇರೋ ಮಧ್ಯಾಹ್ನ 1 ಗಂಟೆ ಆಗಿತ್ತು. ಫುಡ್ ಕೋರ್ಟಿಗೆ ಬಂದು ನಾವು ಇಲ್ಲಿ ಊಟ ಮಾಡಿ ದೇವಸ್ಥಾನದ 6ನೇ ನಂಬರ್ ಗೇಟ್ಗೆ ಹೋಗಿ 200 ರೂಪಾಯಿ ವಿಶೇಷ ಟೋಕನ್ ತೆಗೆದುಕೊಂಡು ದರ್ಶನಕ್ಕೆ ಹೊರಟೆವು. ಈಗ ನೋಡ್ತಾ ಇದ್ರಲ್ಲ, ಇದುವೇ ದೇವಸ್ಥಾನ. ನೀವು ವಿಶೇಷ ಟೋಕನ್ ತೆಗೆದುಕೊಂಡ್ರೆ 200 ರೂಪಾಯಿದು ಗೇಟ್ ನಂಬರ್ 6ರ ಮುಖಾಂತರ ಹೋಗಬೇಕು.
ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯ ಶಿರಡಿಯಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ಶ್ರೀ ಸಾಯಿಬಾಬಾ ಅವರು 60 ವರ್ಷಗಳ ಕಾಲ ಶಿರಡಿಯಲ್ಲಿ ವಾಸ ಮಾಡಿದರು. ಅನೇಕ ಭಕ್ತರಿಗೆ ಮಾರ್ಗದರ್ಶನ ನೀಡಿದ ಮಹಾತ್ಮ ಸಾಯಿಬಾಬಾ ಅವರು. ಲಕ್ಷಾಂತರ ಭಕ್ತರು ದೇಶ ವಿದೇಶಗಳಿಂದ ಇಲ್ಲಿ ದರ್ಶನಕ್ಕೆ ಬರ್ತಾರೆ. ಸಾಯಿಬಾಬಾ ಅವರ ಸಮಾಧಿ ಮಂದಿರ ಇದೇ ಮುಖ್ಯ ದೇವಸ್ಥಾನ. ಇಲ್ಲಿ ಸಾಯಿಬಾಬಾರ ಸಮಾಧಿ ಮತ್ತು ಮೂರ್ತಿ ಒಂದೇ ಸ್ಥಳದಲ್ಲಿ ಇದೆ. ಇಲ್ಲಿ ನೋಡಲೇಬೇಕಾದ ಸ್ಥಳಗಳು ಅಂದರೆ ದ್ವಾರಕಾಮಯಿ, ಚಾವಡಿ, ಗುರುಸ್ಥಾನ, ಲೆಂಡಿಬಾಗ್ ಹಾಗೂ ಇನ್ನೂ ಅನೇಕ ಸ್ಥಳಗಳನ್ನು ನೀವು ನೋಡ್ಬೋದು. ಶಿರಡಿಯಲ್ಲಿ ಸಾಯಿಬಾಬಾ ಅವರಿಗೆ ಪ್ರತಿದಿನ 4 ಬಾರಿ ಆರತಿಯನ್ನು ಮಾಡ್ತಾರೆ. ಬೆಳಗ್ಗೆ 5:15ಕ್ಕೆ ಕಾಕಡ ಆರತಿ ಮಾಡ್ತಾರೆ. ಮಧ್ಯಾಹ್ನದ ಆರತಿ 12 ಗಂಟೆಗೆ, ಧೂಪ್ ಆರತಿ ಸಾಯಂಕಾಲ 6 ಗಂಟೆಗೆ ಹಾಗೂ ಶೇಜ ಆರತಿ ರಾತ್ರಿ 10 ಗಂಟೆಗೆ ಇರುತ್ತೆ. ಆರತಿ ಟಿಕೆಟ್ಗಳನ್ನ ನೀವು ಆನ್ಲೈನ್ ಮುಖಾಂತರ ಮುಂಚಿತವಾಗಿ ಬುಕ್ ಮಾಡಿ ತೆಗೆದುಕೊಳ್ಳೋದು ಉತ್ತಮ. ನಮ್ಮ ಕಾಕಡ ಆರತಿ ಟೈಮಿಂಗ್ ನಾಳೆ ಇತ್ತು, ಹಾಗಾಗಿ ಈ ದಿನವೇ ನಾವು ಹೋಗಿ ಮಧ್ಯಾಹ್ನದ ಆರತಿನ ತೆಗೆದುಕೊಂಡೆವು. ನೆಕ್ಸ್ಟ್ ಡೇ ಬೆಳಗ್ಗೆ 3 ಗಂಟೆಗೆ ನಾವು ದೇವಸ್ಥಾನ ಹತ್ರ ಬಂದೆವು ಕಾಕಡ ಆರತಿಗೋಸ್ಕರ. ಆಗಲೇ ಸಾಕಷ್ಟು ಜನ ಅಲ್ಲಿಗೆ ಸೇರಿದರು. ಕಾಕಡ ಆರತಿಯು ಬೆಳಗ್ಗೆ 5:15ರಿಂದ 5:45ರವರೆಗೆ ಇರುತ್ತೆ. ಸುಮಾರು ಅರ್ಧ ಗಂಟೆಗಳ ಕಾಲ ನಾವು ಸಾಯಿಬಾಬಾನ ದರ್ಶನ ಮಾಡಿಕೊಂಡು ಮತ್ತೆ 6 ಗಂಟೆಗೆ ಹೊರಗಡೆ ಬಂದೆವು. ಸಾಯಿಬಾಬಾ ದೇವಸ್ಥಾನದ ಆವರಣದಲ್ಲಿ ನೀವು ಗಣೇಶನ ದೇವಸ್ಥಾನ, ಶನಿ ದೇವಸ್ಥಾನ ಹಾಗೂ ಈಶ್ವರ ದೇವಸ್ಥಾನಗಳನ್ನು ಕೂಡ ನೀವು ನೋಡ್ಬೋದು. ಸ್ನೇಹಿತರೆ, ಈಗ ನೋಡ್ತಾ ಇದ್ರಲ್ಲ, ಇದುವೇ ದೇವಸ್ಥಾನದ ಗೋಪುರ. ಸೊ ದೇವಸ್ಥಾನವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ದೇವಾಲಯದ ಆವರಣದಲ್ಲಿ ಒಂದು ಬೇವಿನ ಮರವಿದೆ. ಇಲ್ಲಿ ಸಾಯಿಬಾಬಾ ಅವರು ಮೊದಲ ಬಾರಿಗೆ ಶಿರಡಿಯಲ್ಲಿ ಕಾಣಿಸಿಕೊಂಡ ಸ್ಥಳ. ಇಲ್ಲಿ ಒಂದು ಬೇವಿನ ಮರ ಇದೆ. ಇಲ್ಲಿ ಭಕ್ತರು ದೀಪ ಹಚ್ಚಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ನೀವು ನೋಡ್ತಾ ಇದ್ರಲ್ಲ, ಇದುವೇ ಸಾಯಿಬಾಬಾ ದೇವಸ್ಥಾನದ ಒಳಗಿನ ದೃಶ್ಯ. ಓಂ ಸಾಯಿರಾಮ್.
ಸಾಯಿಬಾಬಾ ಅವರು 1858ರಲ್ಲಿ ಶಿರಡಿಗೆ ಬಂದು ನೆಲೆಸಿದರು. ಅವರು ಸುಮಾರು 60 ವರ್ಷಗಳ ಕಾಲ ಶಿರಡಿಯಲ್ಲೇ ಇದ್ದರು. ಶಿರಡಿಯ ಸಾಯಿಬಾಬಾ ಅವರು 1918 ಅಕ್ಟೋಬರ್ 15ರಂದು ವಿಜಯದಶಮಿ ದಿನ ದೇಹತ್ಯಾಗ ಮಾಡಿದರು. ಅವರು ದ್ವಾರಕಾಮಯಿಯಲ್ಲಿ ಶಾಂತವಾಗಿ ಮಹಾಸಮಾಧಿ ಪಡೆದರು. ಇಂದಿಗೂ ಸಾಯಿಬಾಬಾ ಅವರ ಉಪದೇಶ, ಶ್ರದ್ಧೆ ಮತ್ತು ಸಬೂರಿ ಲಕ್ಷಾಂತರ ಭಕ್ತರಿಗೆ ಮಾರ್ಗದರ್ಶನವಾಗಿದೆ. ಶಿರಡಿಯಲ್ಲಿ ನೋಡಲೇಬೇಕಾದ ಸ್ಥಳಗಳು ಮುಖ್ಯದಾಗಿ ಸಾಯಿಬಾಬಾ ಅವರ ಸಮಾಧಿ, ಇದುವೇ ಮುಖ್ಯ ಸ್ಥಳ. ನಂತರ ದ್ವಾರಕಾಮಾಯಿ. ದ್ವಾರಕಾಮಾಯಿ ಅಂದರೆ ಸಾಯಿಬಾಬಾ ಅವರು ಬಹುಕಾಲ ವಾಸಿಸಿದ್ದ ಮಸೀದಿ. ಇಲ್ಲಿ ಸಾಯಿಬಾಬಾರ ಧ್ವನಿ ಕೂಡ ನೀವು ನೋಡ್ಬೋದು. ಅವರು ಕುಳಿತ ಸ್ಥಳ, ಭಕ್ತರಿಗೆ ಉಪದೇಶ ನೀಡಿದ ಜಾಗ, ಇವೆಲ್ಲವನ್ನ ನೋಡ್ಬೋದು. ಮೂರನೇ ಸ್ಥಳ ಚಾವಡಿ. ಚಾವಡಿ ಅಂದರೆ ಸಾಯಿಬಾಬಾ ಅವರು ಕೆಲವು ದಿನಗಳ ಕಾಲ ರಾತ್ರಿ ವಿಶ್ರಾಂತಿ ತೆಗೆದುಕೊಂಡ ಸ್ಥಳ. ಇಲ್ಲಿ ಬಾಬಾರ ಪಲ್ಲಕ್ಕಿ, ಹಾಸಿಗೆ, ದೀಪಗಳು ಇವೆಲ್ಲವುಗಳನ್ನು ನೀವು ದರ್ಶನ ಮಾಡಬಹುದು. ನಾಲ್ಕನೇದಾಗಿ ಗುರುಸ್ಥಾನ. ಗುರುಸ್ಥಾನ ಅಂದರೆ ಸಾಯಿಬಾಬಾ ಅವರು ಮೊದಲ ಬಾರಿಗೆ ಶಿರಡಿಯಲ್ಲಿ ಕಾಣಿಸಿಕೊಂಡ ಸ್ಥಳ. ಇಲ್ಲಿ ಒಂದು ಬೇವಿನ ಮರ ಇದೆ. ಭಕ್ತರು ಇಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ದೇವಸ್ಥಾನದ ಆವರಣದಲ್ಲಿ ನಂದಿ ಪ್ರತಿಮೆ, ದೀಪಸ್ತಂಭ, ಶಾಂತ ವಾತಾವರಣ ಭಕ್ತರ ಮನಸ್ಸಿಗೆ ತೃಪ್ತಿ ಕೊಡುತ್ತದೆ. ದೇವಾಲಯದ ಹೊರಗಿನ ರಸ್ತೆಯನ್ನು ನೀವು ನೋಡ್ತಾ ಇದ್ದೀರಿ. ಇಲ್ಲಿಗ ಪಾಲ್ಕಿ ಸೇವೆ ನಡೀತಾ ಇದೆ. ಶಿರಡಿಗೆ ಬಂದ ಭಕ್ತರಿಗೆ ಪ್ರತಿದಿನ ಅನ್ನದಾಸೋಹ ಇರುತ್ತೆ. ಫ್ರೀ ಊಟ ಬಂದ ಭಕ್ತರಿಗೆ ಇಲ್ಲಿ ಕೊಡ್ತಾರೆ. ಸೊ ಆ ಒಂದು ದೃಶ್ಯವನ್ನು ನೀವು ನೋಡ್ಬೋದು. ಪ್ರತಿದಿನ ಇಲ್ಲಿ ಸಾವಿರಾರು ಭಕ್ತರು ಊಟ ಮಾಡುತ್ತಾರೆ. ಈ ಸ್ಥಳ ದೇವಸ್ಥಾನದಿಂದ 500 ಮೀಟರ್ ದೂರದಲ್ಲಿದೆ.
ಶಿರಡಿಗೆ ಬರುವ ಭಕ್ತರಿಗೆ ಸಾಯಿಬಾಬಾ ಸಂಸ್ಥಾನ ಟ್ರಸ್ಟ್ ವತಿಯಿಂದ ನಡೆಸುವ ಲಾಡ್ಜ್ಗಳಲ್ಲಿ ನಿಮಗೆ ರೂಮ್ಗಳು ದೊರೆಯುತ್ತವೆ. ದೇವಸ್ಥಾನದಿಂದ 1 ಕಿಲೋಮೀಟರ್ ಒಳಗಡೆನೆ 3 ಕಾಂಪ್ಲೆಕ್ಸ್ಗಳಲ್ಲಿ ಸಿಗುತ್ತವೆ. ಒಂದು ಸಾಯಿ ಆಶ್ರಮ್, ದ್ವಾರಾವತಿ ಮತ್ತು ಹಾಗೂ ನ್ಯೂ ಭಕ್ತ ನಿವಾಸ್. ಇಲ್ಲಿ ನೀವು ಆನ್ಲೈನ್ ಮುಖಾಂತರ ರೂಮ್ ಬುಕ್ ಮಾಡಿ ಪಡೆಯಬಹುದು. ಇಲ್ಲಿ ರೂಮ್ಗಳು 200 ರೂಪಾಯಿಗಳಿಂದ ಪ್ರಾರಂಭ ಆಗುತ್ತವೆ. ಮ್ಯಾಕ್ಸಿಮಮ್ ನಿಮಗೆ 500 ರೂಪಾಯಿವರೆಗೆ ಇಲ್ಲಿ ತೆಗೆದುಕೊಳ್ತಾರೆ. AC ರೂಮ್ಗಳು 600 ರೂಪಾಯಿಂದ ಪ್ರಾರಂಭ ಆಗ್ತವೆ. ಸಿಂಗಲ್ ಆಗಿ ಬರುವ ವ್ಯಕ್ತಿಗಳಿಗೆ ಇಲ್ಲಿ ರೂಮ್ ಕೊಡುವುದಿಲ್ಲ, ಅವರು ಡೋರ್ಮೆಟ್ರಿಯಲ್ಲಿ ತಂಗಬಹುದು. ಶಿರಡಿಗೆ ನೀವು ವಿಮಾನದ ಮೂಲಕ, ರೈಲಿನ ಮೂಲಕ ಹಾಗೂ ಬಸ್ ಮೂಲಕ ತೆರಳಬಹುದು. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ಶಿರಡಿಯ ಸಾಯಿಬಾಬಾ ದೇವಸ್ಥಾನದ ಬಗ್ಗೆ ಮಾಹಿತಿ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನಲ್ ಹಂಪಿ ಟ್ರಾವೆಲ್ ಟೈಮನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.